ಭಾವ, ಭಕ್ತಿಯ ರಸ ತುಂಬಿದ ಚೈತನ್ಯದೊಂದಿಗೆ ನಾವು ಹೆಜ್ಜೆಯ ಮೇಲೆ ಹೆಜ್ಜೆಯನ್ನು ಹಾಕುತ್ತಾ ಪ್ರತಿ ಹೆಜ್ಜೆಯಲ್ಲೂ ಶ್ರೀ ಚೌಡೇಶ್ವರಿಯನ್ನ ಸ್ಮರ ಆಗಲಿ. ಲಕ್ಷೋಪಲಕ್ಷ ಭಕ್ತಾದಿಗಳು ಈ ಕ್ಷೇತ್ರದ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಲಿ, ತಾಯಿ ಅನುಗ್ರಹಿಸಲಿ ಅಂತ ಹೇಳ್ತಾ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನು.
ಕ್ಯಾಮ್ರಾ ಹಿಂದೆ ಸರ್ ಇಲ್ಲಿ.
ವಾಹನ ಚಾಲಕರು ನಿಧಾನವಾಗಿ
ಹಾಗೆ ಹಾಗೆ ಹಾಗೆ.
ವಾಹನಗಳು ಚಲಿಸ್ತಾ ಇದ್ದಾವೆ, ಹಾಗಾಗಿ ನಿಧಾನವಾಗಿ ಕ್ರಮಿಸಬೇಕು ಅಂತ ನಿಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇವೆ. ವಾಹನ ಚಾಲಕರು ನಿರ್ಮಿಸಿರೋದು ತುಂಬಾ ಹೆಮ್ಮೆ ಅನಿಸಿದೆ. ಅವರಿಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಧರ್ಮಸಭೆಯ ಉದ್ಘಾಟಕರಾಗಿ ಆಗಮಿಸ್ತಾ ಇದ್ದಾರೆ ನಮ್ಮ ನೆಚ್ಚಿನ
ಎಲ್ಲ ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಬನ್ನಿ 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 ಅಮ್ಮ, ಬನ್ನಿ, ಹಲೋ ಬನ್ನಿ.
ದರ್ಶಿಸಲಿದೆ. ಅದರ ನಡುವೆ ಹೆಜ್ಜೆ ಹಾಕೋಣ ಅಂತ ಹೇಳ್ತಾ ಈ ಮೂಲ ಸಿಗಂದೂರು ಕುಟುಂಬದ ಎಲ್ಲ ಸದಸ್ಯರಿಗೆ, ಆಗಮಿಸಿದ ಭಕ್ತರಿಗೆ ಈ ಕ್ಷಣದ ಧನ್ಯತೆಯನ್ನು ಅರ್ಪಿಸಿ.
ಹಿಂದಕ್ಕೆ ಬರಪ್ಪ. ಈಗ ನೀರಿನ ಬಾಟ್ಲಿ ಕೊಟ್ಟಿದ್ದಲ್ಲ, ಎಲ್ಲಿಕ್ಕಿರಪ್ಪ? ಇದು ಅಲ್ಲ, ಬರ್ರಿ ಬರ್ರಿ ಮಕ್ಕಳ.
ಮೂಲಮೂರ್ತಿ ದೇವತಾಭ್ಯೋ ನಮಃ. ಬನ್ನಿ, ನಿಮ್ಗೂ ಮುಂದೆ ಬನ್ನಿ, ಮುಂದೆ ಬನ್ನಿ ಮಾ, ದಯವಿಟ್ಟು ಮುಂದೆ ಬನ್ನಿ ಮಾ. ದರ್ಶನ ಮಾಡ್ಕೊಳ್ಳಿ ಮಾ, ದಾರಿ ಬಿಡಿ, ದಾರಿ ಬಿಡಿ, ದರ್ಶನ ಮಾಡ್ಕೊಳ್ಳಿ ಸರ್. ತ್ವಯಾ ಕಾರ್ಯಂ ಅಸ್ಮದ್ ವೈರಿ ವಿನಾಶನಂ. ಆರತಿ, ಆಮೇಲೆ ಪ್ರದಕ್ಷಿಣೆ, ಆಮೇಲೆ ಪ್ರಸಾದ. ಪರಿಪೂರ್ಣ ಭಗವತಿ ಅನುಗ್ರಹ ಸಂಕ್ರಮಣ ಕಾಲೇ ಭಗವತಿ ಪರಿಪೂರ್ಣ ಅನುಗ್ರಹದ ಸಿದ್ಧಿರಸ್ತು. ಮನಸ್ಸಂಕಲ್ಪ ದೀರ್ಘ ಸೌಮಂಗ. ಪರಿಪೂರ್ಣ ಭಗವತಿ ಅನುಗ್ರಹ ಸಂಕ್ರಮಣ ಕಾಲೇ ಭಗವತಿ ಪರಿಪೂರ್ಣ ಅನುಗ್ರಹದ ಸಿದ್ಧಿರಸ್ತು.
ಶಾಂತಿ ಶಾಂತಿ ಆಗಲಿ.
ತೀರ್ಥ ತೀರ್ಥ.
ನಾ ರುದ್ರೇಶ್ ಗಾಡಿ ಡ್ರೈವರ್. ಇದು ಲೋಗ ತರ್ಬೇಕಂತ.
ಲೋಗ ಎಲ್ಲಿದೆ ಅದು? ಕಾರ್ ಒಳಗಿದೆ.
ಕೂರ್ಸಿ ನೋಡೋಣ, ಕೂರ್ಸಿ.
ತೀರ್ಥ ಹೊಡೆಯಕ್ಕೆ ಈ ಕ್ಯಾಮ್ರಾ ಎಲ್ಲ ಅಡ್ಡಿಟ್ಕೊಂಡ್ರೆ ನಾ ಎಲ್ಲಿ ಹೋಗ್ಲಾ?
ಈ ಕಡೆ ತೆಗಿಯೋ ತೆಗಿಯೋ ಕ್ಯಾಮ್ರಾ ತೆಗಿಯೋ.
ಓ ಕ್ಯಾಮ್ರಾ.
ಏ ಇರಿ ಇರಿ, ಒಳಗೆ ಒಳಗೆ ಒಳಗೆ.
ಇಲ್ಲ ಇಲ್ಲ, ಫ್ರೀ ಇದೆ ಇಲ್ಲಿ ಭಟ್ರು. ಅಲ್ಲಲ್ಲ, ಇಲ್ಲಿ ಫ್ರೀ ಇದೆ, ಭಟ್ರು ಇದ್ದಾರೆ. ಹಾಂ, ಫ್ರೀ ಇದೆ ದೇವಸ್ಥಾನ ದೇವರು.
ಇದೆಂತ ಹಣ್ಕಾಯ?
ಬೇಗ.
ಏನಕ್ಕೆ ಸ್ವಿಚ್ ಆಯ್ತಾ?
ಇಲ್ಲಿ ಮಾತ್ರ ಬಿಡಿಸ್ಬಿಡ.
ಒಂದೇ ನಿಮಿಷ, ಒಂದೇ ನಿಮಿಷ. ಶಾರ್ಟ್ಸ್ ತೆಗ್ದಿಲ್ಲ, ಶಾರ್ಟ್ಸ್.
ಇಲ್ಲಿ ಯಾರು ಬಂದಿಲ್ಲ, ಲೋಗೋ ಎಲ್ಲಿದ್ದಾವೆ?
ಬಂದ್ರು ಬಂದ್ರು ಬಂದ್ರು. ಬರ್ತಾ ಇದ್ದಾರೆ.
ದೇವಸ್ಥಾನ ಸ್ವಲ್ಪ ಈ ಕಡೆ
ಇದು ಪ್ರತಿ ವರ್ಷವೂ ನಾವು ಮಕರ ಸಂಕ್ರಾಂತಿಗೆ ವಿಶೇಷ ಪೂಜೆಯನ್ನು ಮಾಡ್ತೀವಿ. ಈಗ ಅದೇ ಜಾತ್ರೆಯಾಗಿ ನಾಡಿನಾದ್ಯಂತ, ರಾಷ್ಟ್ರದಾದ್ಯಂತ ಭಕ್ತಾದಿಗಳು.
ಪೂಜೆ ಇರುವುದಿಲ್ಲ, ಬರೀ ದರ್ಶನ ಮಾತ್ರ. ಯಾವುದೇ ರೀತಿ ಪೂಜೆ ಇರುವುದಿಲ್ಲ, ಬರೀ ದರ್ಶನ ಮಾತ್ರ. ಪ್ರಸಾದ ಏನಾದ್ರು ಬೇಕಾದ್ರೆ ಚೀಟಿ ಮಾಡಿಸ್ಕೊಂಡೋಗಿ. ಅರ್ಚನೆ ಪ್ರಸಾದ ಬೇಕಾದ್ರೆ ಚೀಟಿ ಮಾಡಿಸ್ಕೊಂಡೋಗಿ. ಯಾವುದೇ ರೀತಿ ಪೂಜೆ ಇರುವುದಿಲ್ಲ, ಬರೀ ದರ್ಶನ ಮಾತ್ರ. ಯಾವುದೇ ರೀತಿ ಪೂಜೆ ಇರುವುದಿಲ್ಲ, ಬರೀ ದರ್ಶನ ಮಾತ್ರ. ಪ್ರಸಾದ ಯಾವುದೇ ರೀತಿ ಪೂಜೆ ಇರುವುದಿಲ್ಲ, ಬರೀ ದರ್ಶನ ಮಾತ್ರ. ಯಾವುದೇ ರೀತಿ ಪೂಜೆ ಇರುವುದಿಲ್ಲ, ಬರೀ ದರ್ಶನ ಮಾತ್ರ. ಪ್ರಸಾದ ಏನಾದ್ರು ಬೇಕಾ.